ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ಇಲ್ಲಿ ಮಕರ ರಾಶಿಯವರಿಗೆ ಮೊದಲನೇದಾಗಿ ನಾವು ಹೇಳೋದಂದರೆ, ನೀವು ಮಾಡುವಂಥ ಕೆಲಸಗಳಲ್ಲಿ ಅಥವಾ ನೀವು ಮಾಡುವಂಥ ಕೆಲಸದ ಕಂಪನಿಯಲ್ಲಿ ಅಥವಾ ನೀವು ಮಾಡುವಂಥ ಕೆಲಸದ ವ್ಯಾಪಾರದಲ್ಲಿ ಯಾಕೋ ಆಸಕ್ತಿ ಕಡಿಮೆದಾಯಕ ಕಾಣಿಸ್ತಾ ಇದೆ ಈ ವಾರ. ಅಂದರೆ ಆಸಕ್ತಿ ಇಲ್ಲ, ಎಲ್ಲದರಲ್ಲೂ ಆಸಕ್ತಿಯನ್ನು ಡೌನ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ತುಂಬ ಅದರ ಬಗ್ಗೆ ಚಿಂತನೆಗಳು ಮಾಡುವಂಥದ್ದಾಗಿರ್ಬೋದು ಅಥವಾ ಬೇಡದೇ ಇರುವ ವಿಷಯಗಳಿಗೆ ಚಿಂತನೆ ಮಾಡುವಂಥದ್ದಾಗಿರ್ಬೋದು, ಒಳ್ಳೆಯ ಸಮಯವನ್ನು ಕಳೆದುಕೊಳ್ಳುವಂಥದ್ದಾಗಿರ್ಬೋದು. ಇದರ ಬಗ್ಗೆನೇ ವಿಚಾರ, ಯಾವುದ್ರ ಬಗ್ಗೆ, ಕೆಡಕದ ಬಗ್ಗೆ. ಏನೋ ಒಂದು ಇನ್ಸಿಡೆಂಟ್ ಆಗಿದೆ, ಆ ಇನ್ಸಿಡೆಂಟ್ಗೆ ತುಂಬ ಇನ್ವಾಲ್ವ್ ಆಗ್ತಾ ಇದ್ದೀರಾ. ಆಗದೇ ಇರುವಂಥ ರೀತಿಯಲ್ಲಿ ಇಡೀ ಬೆಟ್ಟನೇ ನಿಮ್ಮ ಮೇಲೆ ನಿಂತಿರುವ ರೀತಿಯಲ್ಲಿ ಅದರ ಬಗ್ಗೆನೇ ಚಿಂತೆ ಮಾಡಿ ಮಾಡಿ ಈ ಬೇರೆ ವಿಷಯಗಳಿಗೆ ಆಸಕ್ತಿ ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಪ್ರಮುಖವಾದ ದಿನನಿತ್ಯದ ಕಾರ್ಯಚಟುವಟಿಕೆಗಳನ್ನು ದಿನದಿಂದ ದಿನಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ. ನಾಳೆ ಮಾಡಿದ್ರಾಯಿತು, ನಾಡಿದ್ದು ಮಾಡಿದ್ರಾಯಿತು, ಮುಂದಿನ ವಾರ ಮಾಡಿದ್ರಾಯಿತು, ಹೀಗೆ ಪೋಸ್ಟ್ಪೋನ್ ಆಗ್ತಾನೇ ಇದೆ. ಅದೇ ರೀತಿ ವ್ಯಾಪಾರದಲ್ಲೂ ಕೂಡ ಮನಸ್ಸಿನಿಂದ ವ್ಯಾಪಾರ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಸೊ ಇದರಿಂದ ಸ್ವಲ್ಪ ನಿಮಗೆ ನೆಪ ನೂರಾರು ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಮನಸ್ಸಿಲ್ಲದೆ ಇರೋದಕ್ಕೆ ಒಂದೇ ಒಂದು ಕಾರಣ, ಆ ಇನ್ಸಿಡೆಂಟ್ ಆಗಬಾರ್ದಾಯಿತು, ಆಯಿತು. ಸೊ ಅದರ ಬಗ್ಗೆ ಇರುವಂತಹ ಒಂದಿಷ್ಟು ಕನಿಷ್ಠ ನಷ್ಟಗಳನ್ನೇನು ನೀವು ಪಟ್ಟಿ ಮಾಡ್ಕೊಂಡಿದ್ದೀರಾ, ಈ ಬರುವಂಥ ಆದಾಯನ ತಿಂತಾ ಇದೆ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ, ಮಕರ ರಾಶಿಯವರಿಗೆ ಆಗಿರೋದನ್ನು ಮರೆತು ಬಿಡಿ, ದಯವಿಟ್ಟು. ಬೇಡ, ಯಾಕೆ ಬೇಕು, ಆಗೋಗಿತ್ತು, ಒಂದು ಪಾಠ ಕಲಿಸಿ ಆಯ್ತಲ್ಲ, ಆ ಪಾಠದಿಂದ ಎಚ್ಚೆತ್ತುಕೊಂಡಿದ್ದೀರಲ್ಲ, ಇನ್ನೇನು ಬೇಕಾದ್ರಿಂತ ದೂರ ಇರಿ ಅಷ್ಟೇ, ಮುಗಿದೋಯ್ತು. ಅದು ಆಗೋಗಿರೋದನ್ನು ನೀವು ಪದೇ ಪದೇ ನೆನಪಿಸ್ಕೊಂಡು ನಾಳೆ ಒಳ್ಳೆಯ ದಿನಗಳನ್ನು ನೀವಾಗೆ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕ್ಕೊಂಡು ಗಾಯ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ದಯವಿಟ್ಟು ಮಕರ ರಾಶಿಯವ್ರಿಗೆ ನಾವು ಹೇಳೋದಿಷ್ಟೇ, ಆಗೋಗಿರೋದು ಬಿಟ್ಬಿಡಿ, ಗತಂ ಗತಃ, ಆಗೋಯ್ತು ಅಷ್ಟೇ, ಏನು ಮಾಡಲಿಕ್ಕಾಗಲ್ಲ. ಕೃಷ್ಣಾರ್ಪಣ ಮಸ್ತು ಅಂತೇಳಿ ಹೇಗೆ ದಾನ ಕೊಟ್ಟಾಗ ನಾವು ಹೇಳ್ತೀವಿ ಅದು ನಮ್ಮದು ಅಲ್ಲ ಅಂತೇಳಿ, ಹಾಗೆ ಇದನ್ನು ನಮ್ಮದು ಅಲ್ಲಪ್ಪ ಅಂತೇಳಿ ಬಿಟ್ಬಿಡಿ ಅಷ್ಟೇ. ಅದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ಮತ್ತೊಂದು ಮಗದೊಂದು. ಆದರೆ ಕೌಟುಂಬಿಕ ಸಮಸ್ಯೆ ಆಗಿದ್ದರೆ ಹಿರಿಯರ ಜೊತೆ ಡಿಸ್ಕಸ್ ಮಾಡಿ ಅದನ್ನು ಬಗೆಹರಿಸ್ಕೊಳ್ಳಿ. ಆದರೆ ಬೇಡದೇ ಇರೋ ವಿಷಯಗಳಿಗೆ ಸುಮ್ಮನೆ ಯಾಕೆ ತಗಲಾಕೊಳ್ತೀರಾ, ಬೇಡ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಒಂದು ಈ ವಾರದ ಭವಿಷ್ಯಕ್ಕೆ ಬರೋದಾದರೆ, ಇಲ್ಲಿ ನಿಮಗೆ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಆಸಕ್ತಿ ಕಡಿಮೆ ಆಗ್ತಾ ಇರೋದ್ರಿಂದ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಯಾಕೆ ಬೀಳಲ್ಲ? ಮತ್ತು ಎಷ್ಟು ದಿನ ಅಂತ ಕಂಪ್ನಿ ಯಜಮಾನ ನಿಮ್ಮ ಬಗ್ಗೆ ಸುಮ್ಮನೆ ಇರ್ತಾನೆ. ಒಂದಿನ ಹುಷಾರಿಲ್ಲ ಅನ್ಬೋದು, ಎರಡನೇ ದಿನ ಏನೋ ಕೌಟುಂಬಿಕ ಸಮಸ್ಯೆ, ಪ್ರೆಷರು ಅಥವಾ ಟೆನ್ಷನ್ ಇದೆ ಅಂದರೆ, ಮೂರನೇ ದಿನವೂ ಏನೋ ಮಕ್ಕಳು ಹುಷಾರಿಲ್ಲ ಅದು ಇದು ಅನ್ಬೋದು, ನಾಲ್ಕನೇ ದಿನ ಅವನು ಯಾಕೆ ಸುಮ್ಮನೆ ಇರ್ತಾನೆ, ಅಯ್ಯೋ ಹೋಗಿ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಾನು ಬೇರೆಯವ್ರನ್ನ ತೊಗೊಳ್ತೀನಿ ಅಂತ ಹೇಳ್ಬಿಡ್ತಾನೆ. ಇದರಿಂದ ಏನಾಗುತ್ತೆ, ನಿಮಗೆ ಟೆನ್ಷನ್ನು, ಟಾರ್ಚರು ಅಥವಾ ಏನಂತೀರ ಲೋಡು ಎಲ್ಲವೂ ಒಟ್ಟಿಗೆ ಬೀಳುವಂಥದ್ದಾಗುತ್ತೆ. ಈ ಕಡೆ ಅದ್ರ ಚಿಂತೆ, ಈ ಕಡೆ ಇದ್ರ ಚಿಂತೆ, ಎರಡೆರಡು ಚಿಂತೆ ತಗೊಳ್ತಾ ಇರೋರು ಯಾರು? ನೀವೇ. ಅನುಭವಿಸ್ತಾ ಇರೋದು ಯಾರು? ನೀವೇ. ಸೊ ಹೀಗಾಗಿ ಇಲ್ಲೇನಾಗುತ್ತೆ, ನಿಮಗೆ ಎಲ್ಲರೂ ಶತ್ರುಗಳ ರೀತಿಯಲ್ಲಿ ಈ ವಾರ ಕಾಣುವಂಥದ್ದಾಗುತ್ತೆ ಈ ಮಕರ ರಾಶಿಯವರಿಗೆ. ನಾವು ಹೇಳೋದಿಷ್ಟೇ, ಆಗಿರೋದಾಗೋಯ್ತು ಬಿಟ್ಬಿಡಿ ಅಂತ ಹೇಳೋದು ಇದೇ ವಿಷಯಕ್ಕೆ. ಹಾಗಾಗಿ ಮಕರ ರಾಶಿಯವರು ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಈ ವಾರ ಇದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಆರ್ಥಿಕ ವಿಷಯವಾಗಿ ಹೇಳೋದಾದರೆ, ಒಂದು ಸ್ವಲ್ಪ ನಿಮಗೆ ಬ್ಯಾಲೆನ್ಸ್ ಮಾಡೋದನ್ನು ಕಲಿತುಕೊಂಡಿದ್ರಿ, ಆದರೆ ಈ ವಿಚಾರದಿಂದ ಅದನ್ನು ಕೂಡ ಹಾಳು ಮಾಡ್ಕೊಂಡ್ಬಿಡ್ತಾ ಇದ್ದೀರಾ ಮಕರ ರಾಶಿಯವರು. ಯಾಕೋ ಈ ವಾರ ನಿಮಗೆ ಮೂಡ್ ಸರಿ ಇಲ್ವೋ, ಮನಸ್ಸು ಸರಿ ಇಲ್ವೋ, ಅಥವಾ ಮಾಡುವಂಥ ಕಾರ್ಯದಲ್ಲಿ ಆಸಕ್ತಿ ಕಡಿಮೆದಾಯಕ ಇರೋದ್ರಿಂದ ಏನು ಎಲ್ಲ ಕಡೆ ಎಡವಟ್ಟುಗಳನ್ನು ನೀವಾಗೆ ತಂದುಕೊಳ್ಳುವಂಥದ್ದು ಅಂತ ನಿಮ್ಮ ನೀವೇ ಶಾಪ ಹಾಕ್ಕೊಂಡ್ಬಿಡ್ತೀರ. ಸೊ ಹಾಗಾಗಿ ಸ್ವಲ್ಪ ನಾವು ಹೇಳೋದಿಷ್ಟೇ, ಏಕಾಗ್ರತೆಗಾಗಿ ಯೋಗಾಸನ ಮಾಡಿ, ಆ ಸಮಸ್ಯೆಯನ್ನು ಮರೀಲಿಕ್ಕೆ ಇಷ್ಟಪಡಿ, ನಿಮ್ಮ ಇಷ್ಟಾನ್ ದೇವತೆಗಳ ದರ್ಶನ ಮಾಡ್ಕೊಳ್ಳಿ, ಹಾಗೂ ಒಳ್ಳೆಯ ಸ್ನೇಹಿತರಿದ್ದವ್ರ ಜೊತೆ ಡಿಸ್ಕಸ್ ಮಾಡಿ, ಅದರಿಂದ ಆದಷ್ಟು ದೂರ ಬರಲಿಕ್ಕೆ ಪ್ರಯತ್ನ ಮಾಡಿ. ಇದರಿಂದ ಒಳ್ಳೆಯ ಭವಿಷ್ಯ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಈ ವಾರ ಸಿಗದೇ ಇದ್ದರೂ ಮುಂದಿನ ವಾರ ಅದಕ್ಕೆ ಒಂದಷ್ಟು ಮದ್ದನ್ನು ತೆಗೆದುಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಹಳೆಯ ಸಾಲ ಏನು ಮಾಡಿದ್ರಲ್ಲ, ಅದು ಕೂಡ ಇದೇ ವಾರ ಕಾಡುವಂಥದ್ದಾಗುತ್ತೆ. ಆ ತೆಗೆದುಕೊಂಡು ಅಂಥವನು, ಕೊಟ್ಟವನಂಥವನು ನಿಮ್ಮನ್ನು ಟಾರ್ಚರ್ ಮಾಡ್ತಾ ಇರ್ತಾನೆ, ಯಾವಾಗ ಕೊಡ್ತೀಯ, ಯಾವಾಗ ಕೊಡ್ತೀಯ, ಯಾವಾಗ ಕೊಡ್ತೀಯ, ನನಗೆ ಅರ್ಜೆಂಟಾಗಿ ಬೇಕು, ನಾಳೆ ಬರ್ತೀನಿ, ನಾಡಿದ್ದು ಬರ್ತೀನಿ, ನನಗೆ ಬೇಕೇ ಬೇಕು, ಆಫೀಸಿಗೆ ಬರ್ತೀನಿ, ನಿನ್ನ ಮನೆಗೆ ಬರ್ತೀನಿ, ಈಗ ಧಮಕಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕೊಟ್ಟಂಥವರು ಸಾಲ ಯಾರು ಕೊಟ್ಟಿರ್ತಾರೆ. ಇದರಿಂದ ಅದೊಂದು ಟೆನ್ಷನ್ನು ನೋಡಿ, ಈ ಕಡೆ ಕೆಲಸದ ಟೆನ್ಷನ್, ಈ ಕಡೆ ಸಾಲಗಾರರ ಟೆನ್ಷನ್, ಈ ಕಡೆ ನಿಮ್ಮ ಕೆಲಸದ ಒತ್ತಡ ಟೆನ್ಷನ್, ಪ್ಲಸ್ ನಿಮ್ಮ ಹಳೆಯ ಸಮಸ್ಯೆದ ಒಂದಿಷ್ಟು ಟೆನ್ಷನ್. ಇಷ್ಟೆಲ್ಲ ಟೆನ್ಷನ್ ಬೇಕಾ? ವಿಚಾರ ಮಾಡಿ. ಒಂದು ತಪ್ಪು, ಅದು ಒಂದು ಯಾವುದೋ ನಿರ್ಧಾರದಿಂದ ಸುಮ್ಮನೆ ಮನಸ್ಸೆಲ್ಲ ಹಾಳು ಮಾಡಿಕೊಂಡು ಇಲ್ಲಿ ಸರಿಯಾಗಿ ಕೆಲಸನೂ ಮಾಡ್ತಾಯಿಲ್ಲ, ಅಲ್ಲಿ ಬಾಸ್ ಬೈತಾ ಇದ್ದಾನೆ, ಇಲ್ಲಿ ವ್ಯಾಪಾರನೂ ಸರಿಗೆ ಮಾಡ್ತಾಯಿಲ್ಲ, ಇಲ್ಲಿ ನಷ್ಟ ಆಗ್ತಾಯಿದೆ, ಇಲ್ಲಿ ಬಂದ ಕಸ್ಟಮರೆಲ್ಲ ಬೈತಾ ಇದ್ದಾರೆ, ಇನ್ನು ಮನೆಗೆ ಹೋಗೋಣ ಮನೆಗೆಲ್ಲ ನಮ್ಮನ್ನು ಮಂಗಳಾರತಿ ಮಾಡ್ತಾ ಇದ್ದಾರೆ, ಇನ್ನು ಬೇರೆ ಯಾವುದಾದ್ರೂ ವ್ಯವಹಾರ ಮಾಡೋಣ ಅಂದರೆ ಈ ಸಾಲಗಾರರ ಕಾಟ, ಈ ಕಡೆ ಏನಾದರೂ ಕದ್ದು ಮುಚ್ಚಿ ಮಾಡೋಣ ಅಂದರೆ ನೆಂಟರು ಸಂಬಂಧಿಕರದು ಒಂದಿಷ್ಟು ಕಾಟ, ಫೋನ್ ಮಾಡಿದರೆ ಫೋನೇ ಎತ್ತೋದಿಲ್ಲ, ಏನಾಯಿತು, ಎದಕ್ಕೆ, ಏನು ಅಂತ ಅವರದು. ಈ ರೀತಿ ನಿಮಗೆ ಎಲ್ಲ ಕಡೆ ಸ್ವಲ್ಪ ಲಾಕ್ ಆಗುವಂಥದ್ದಾಗಿರುತ್ತೆ ಈ ಮಕರ ರಾಶಿಯವರು. ಸೊ ಈ ವಾರ ಯಾಕೋ ನಮಗೂ ಹೇಳಲು ತುಂಬ ಬೇಜಾರಾಗ್ತಾ ಇದೆ. ನಿಮ್ಮ ಒಂದೇ ಒಂದು ಡಿಸಿಷನ್ನಿಂದ ಇಡೀ ವಾರವನ್ನು ಒಳ್ಳೆಯ ವಾರ ನೀವಾಗೆ ನೀವು ಎಲ್ಲೋ ಕಳ್ಕೊಳ್ತಾ ಇದ್ದೀರಾ ಅಂತ ಅನುಭವ ಆಗ್ತಾ ಇದೆ ಅಂತ ಅನಿಸುತ್ತೆ. ಬಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ತುಂಬ ಉತ್ತಮ. ಆಗಿರೋದು ಅನುಭವಕ್ಕೆ ಬರುತ್ತಾಗ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕೆಂದರೆ ಇದು ಇನ್ನು ಭಾನುವಾರ, ನಾಳೆ ಇಂತ್ರ ಸ್ಟಾರ್ಟು. ಸೊ ನಾಳೆ ಇಂತ್ರನೇ ನಿಮಗೆ ಆ ಸಮಸ್ಯೆ ಕೊರಗು ನಿಧಾನ ಕೊರಿತಾ ಇರುತ್ತೆ. ಹೇಗೆ ಈ ಕಟ್ಟಿಗೆ ಹುಳ ಒಳಗಡೆ ಹೇಗೆ ಕೆರ್ಕೋತ ಬರ್ತದೆ, ಆಮೇಲೆ ಟೊಳ್ಳಾಗ್ಬಿಡುತ್ತೆ ಅದು ಕಟ್ಟಿಗೆ. ಆ ರೀತಿಯಲ್ಲಿ ನಿಮಗೆ ತಲೆಯಲ್ಲಿ ಕೊರಿತಾ ಇರೋದು ಅದು ನಿಧಾನಾಗಿ ಇಡೀ ದೇಹನ ಆವರಿಸ್ಕೊಂಡ್ಬಿಡುತ್ತೆ. ಆವಾಗ ನಿಮಗೆ ಇವೆಲ್ಲ ಟೆನ್ಷನ್ಗಳು ಬುಧವಾರ ಗುರುವಾರ ನಾವು ಹೇಳಿರ್ತಕ್ಕಂಥ ಪಾಯಿಂಟ್ಸು ನಿಮ್ಗೆ ಬರುತ್ತೆ. ಆ ದಿನವೇ ಕಮೆಂಟ್ಸ್ ಹಾಕಿ, ನಿಮ್ಗೆ ಅನುಭವಕ್ಕೆ ಬಂದಾಗೆ ಕಮೆಂಟ್ಸ್ ಹಾಕಿ, ಅಡ್ವಾನ್ಸ್ ಬೇಕಾಗಿಲ್ಲ. ನಿಮಗೆ ಯಾವಾಗ ಇದು ಈ ಸಮಸ್ಯೆ ನಾವು ಹೇಳಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬರುತ್ತೆ ಮಕರ ರಾಶಿಯವರಿಗೆ, ಆ ದಿನವೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸಿ, ಗುರುಗಳೇ ನೀವು ಹೇಳಿರೋದು ನಿಜ ಅಥವಾ ನಿಮ್ಗೆ ಆಗಿಲ್ವಾ ಅದಾದರೂ ಕಮೆಂಟ್ಸ್ ಹಾಕಿ, ನೀವು ಹೇಳಿರೋದು ಯಾವುದು ನಮಗೆ ಅನುಭವಕ್ಕೆ ಬಂದಿಲ್ಲ ಅಂತಾದರೂ ಒಂದು ಕಮೆಂಟ್ಸ್ ಹಾಕಿ ಅಂತ ಕೇಳ್ತಾ ಇದ್ದೀವಿ. ಇನ್ನು ನಿಮ್ಮ ಒಂದು ಕುಟುಂಬದ ವಿಷಯಕ್ಕೆ ಬಗ್ಗೆ ಹೇಳೋದಾದರೆ, ಎಲ್ಲೋ ನಿಮ್ಮ ಬಗ್ಗೆ ಅನುಮಾನ, ಏನು ಮಾಡ್ತಾ ಇದ್ದೀರಾ ಅಂತ ಅವರಿಗೆ ದಿಕ್ಕು ತೋಚದಂತಾಗ್ತಾ ಇದೆ. ಯಾಕೆಂದರೆ ನೀವು ಸರಿಯಾಗಿ ಊಟ ಮಾಡ್ತಾಯಿಲ್ಲ, ಸರಿಯಾಗಿ ಮನೆಗೆ ಬರ್ತಾ ಇಲ್ಲ, ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ಮಾತಾಡಿದರೆ ಸಿಡುಕುತನ ಏನಂತ ನಿಮ್ಮದು ಅವರಿಗೆ ಗೊತ್ತಾಗ್ತಾ ಇಲ್ಲ. ಪಾಪ ಮನೆಯವರು ಯಾವ ರೀತಿ ಮಾತಾಡಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಬಂದರೆ ಅಂದರೆ ಈಗ ಬಂದೆ ಯಾಕೆ ನಿನಗೇನು ಬೇಕು ಅಂತ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು. ಇದರಿಂದ ಅವ್ರು ಮಾತಾಡಿಸ್ಬೇಕು ಭಯ ಬೀಳ್ತಾ ಇದೆ. ಮಕ್ಕಳಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಥವಾ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಇಲ್ಲಿ ಏನಾಗ್ತಾ ಇದೆ ಅಂತ ಪಾಪ ಅವರಿಗೂ ಗೊತ್ತಾಗ್ತಾ ಇಲ್ಲ. ಈ ಒಂದು ನೋಡಿ ವಿಚಾರ ಮಾಡಿ ಮಕರ ರಾಶಿಯವರು. ಯಾಕಂದರೆ ನಿಮ್ಮ ನಂಬಿಕೊಂಡು ಹಿಂದೆ ತುಂಬ ಸದಸ್ಯರಿದ್ದಾರೆ, ಕುಟುಂಬ ಸದಸ್ಯರು, ಅವರಿಗೆ ನೋವನ್ನು ಕೊಡಬೇಡಿ ದಯವಿಟ್ಟು ಅಂತ ಹೇಳುತ್ತಾ, ಇನ್ನು ನಿಮ್ಮ ಒಂದು ವಿಷಯಕ್ಕೆ ಬರೋದಾದರೆ ಸಣ್ಣ ಪುಟ್ಟ ವಿಷಯಗಳಿಗೂ ಯಾಕೋ ಈ ವಾರ ಗಲಾಟೆ ಮಾಡ್ಕೊಳ್ತೀರಾ, ಅಧೈರ್ಯ ಜಾಸ್ತಿ ತುಂಬ್ಕೊಂಡ್ಬಿಡ್ತೀರಾ, ಎಲ್ಲಿ ನನ್ನ ಬಗ್ಗೆ ಅಟ್ಯಾಕ್ ಮಾಡ್ತಾರ ಅಂತ ಇಲ್ಲದೆ ಸಲ್ಲದೆ ಆರೋಪಗಳನ್ನು ಮಾಡ್ತೀರಾ, ಹಾಗೂ ಒಬ್ಬರ ಮೇಲೆ ಆರೋಪಗಳನ್ನು ನಿರಾಧಾರವಾಗಿ, ಅಂದರೆ ಯಾವುದೋ ಸಾಕ್ಷಿ ಸಮೇತ ಏನೂ ಇಲ್ಲದೆ ಸುಮ್ಮನೆ ಈ ವಿರೋಧ ಪಕ್ಷದವರು ಆಡಳಿತ ಪಕ್ಷಕ್ಕೆ ಕೇಳ್ದಂಗೆ, ಆಡಳಿತ ಪಕ್ಷದವರು ವಿರೋಧ ಪಕ್ಷಕ್ಕೆ ಕೇಳ್ದಂಗೆ, ಸೊ ಆ ರೀತಿಯಲ್ಲಿ ನಿಮಗೆ ನಡೀತಾ ಇರುತ್ತೆ. ಸುಮ್ಮನೆ ಅವ್ರ ಬಗ್ಗೆ ನೀವು ಹೇಳೋದು, ನಿಮ್ಮ ಬಗ್ಗೆ ಅವ್ರು ಹೇಳೋದು, ಆದರೆ ಒಂದು ಏನು ಸಾಕ್ಷಿನೇ ಇರೋದಿಲ್ಲ. ಸುಮ್ಮನೆ ಹಾಕಿ ರುಬ್ಬುತ್ತಾನೇ ಇರ್ತೀರ, ಅವ್ರು ನಿಮ್ಮನ್ನು ರುಬ್ಬೋದು, ನೀವು ಅವ್ರನ್ನ ರುಬ್ಬೋದು, ಆದರೆ ಏನು ಫಲ ಸಿಗೋದಿಲ್ಲ. ಹೀಗಾಗಿ ಈ ವಾರದಲ್ಲಿ ನೀವು ಸ್ವಲ್ಪ ಅನುಮಾನ, ಅವಮಾನ ಇದೆಲ್ಲವೂ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಹೇಳೋದಿಷ್ಟೇ, ಸ್ವಲ್ಪ ನೀವು ಗಟ್ಟಿತನ ಮಾಡಿ ಕೆಲವೊಂದು ನಿರ್ಧಾರ ತಗೋಬೇಕು, ಇಲ್ಲ ಮೌನವಾಗಿ ಇದ್ದು ಬಿಡಬೇಕು, ಇಲ್ಲ ಒಂದು ವಾರ ಎಲ್ಲಾದರೂ ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದುಬಿಡಿ, ಅಷ್ಟೇ ಸಾಕು, ಇನ್ನೇನು ಮಾಡಲಿಕ್ಕಾಗಲ್ಲ. ಒಂದೇ ಆಪ್ಷನ್, ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ಕೊಂಡು ಬನ್ನಿ. ಸೋಮವಾರ ನಿಮಗಿದು ಗಮನಕ್ಕೆ ಬಂತ, ಮಂಗಳವಾರ ದಿನ ಎಲ್ಲೆಲ್ಲಿ ದೇವಸ್ಥಾನಗಳು ಒಂದು 3 ದಿನ ಟೂರ್ ಹಾಕೊಳ್ಳಿ. ಮಂಗಳ, ಬುಧ, ಗುರು, ಶುಕ್ರ, 4 ದಿನ ನಾನು ಬರಲ್ಲಮ್ಮ, ಒಂದಿಷ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಂತ ಹೋಗಿ ಬಂದು ಶುಕ್ರವಾರ ಬಿಟ್ಟು ಶನಿವಾರ ಬೆಳಗ್ಗೆ ಮನೆಗೆ ಬಂದು ಸೇರಿ ಅವಾಗೆಲ್ಲರೂ ಕುಟುಂಬ ಸದಸ್ಯರು ನಿಮ್ಮ ಬಗ್ಗೆ ಅನ್ಯೋನ್ಯತೆ, ಪ್ರೀತಿ, ವಾತ್ಸಲ್ಯ, ಮಮತೆ ಎಲ್ಲ ಒಟ್ಟಿಗೆ ಸಿಗುವಂಥದ್ದಾಗತ್ತೆ. ಇಲ್ಲದಿದ್ದರೆ ಎಲ್ಲರೂ ವಿರೋಧಿಗಳಾಗ್ತಾರೆ, ನೀವು ವಿರೋಧಿ ಆಗ್ತೀರಾ, ಶತ್ರುಗಳಾಗ್ತೀರಾ, ಅವರು ಶತ್ರುಗಳಾಗ್ತಾರೆ. ಇದು ಮನಸ್ತಾಪ ಮತ್ತಿಷ್ಟು ಮುಂದುವರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಆರೋಗ್ಯದ ವಿಷಯಕ್ಕೆ ಬರೋದಾದರೆ ವಿಶ್ರಾಂತಿ ಬೇಕಾಗುತ್ತೆ, ದೇಹಕ್ಕೆ ಧ್ಯಾನ ಬೇಕಾಗುತ್ತೆ, ಧಾರ್ಮಿಕ ಪೂಜೆ ಪುನಸ್ಕಾರಗಳು ಬೇಕಾಗುತ್ತೆ. ಆದರೆ ಮನಸ್ಸು ಒಪ್ತಾ ಇಲ್ಲ. ಅದಕ್ಕಾಗಿ ನಾವು ಹೇಳ್ತಾ ಇರೋದು ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ಕೊಂಡು ಬನ್ನಿ, ಸಾಧ್ಯವಾದಷ್ಟು ಒಳ್ಳೆಯದು. ಇಲ್ಲದೇ ಇದ್ದರೆ ಸುತ್ತಮುತ್ತಲು ಇರತಕ್ಕಂತಹ ಮನೆ ಹತ್ತಿರ ಇರತಕ್ಕಂಥ ದೇವಸ್ಥಾನಕ್ಕೆ ಎಟ್ಲೀಸ್ಟ್ 1 ಅವರ್ ಕೂತ್ಕೊಂಡಾದರೂ ಬನ್ನಿ. ಇದರಿಂದ ನಿಮಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಸಿಗುತ್ತೆ. ದೇವಸ್ಥಾನದಲ್ಲೂ ಜನರ ಒಂದಿಷ್ಟು ಏನಂತೀರ ಓಡಾಟದಿಂದ ಡಿಸ್ಟರ್ಬೆನ್ಸ್ ಆಗ್ತಾಯಿದ್ದರೆ ಎಲ್ಲಿ ಅರಳಿ ಮರದ ಕಟ್ಟೆ ಇರುತ್ತೆ, ಎಲ್ಲಿ ಅರಳಿ ಮರ ಇರುತ್ತೋ ಅದರ ಕೆಳಗಡೆ ಹೋಗಿ ಆದರೂ ಒಂದು ಹಾಫ್ ಆನ್ ಅವರ್ 45 ಮಿನಿಟ್ಸ್ ಆದರೂ ಕೂತ್ಕೊಳ್ಳಿ. ಇದರಿಂದ ನಿಮ್ಮ ಭಾರ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಕರ ರಾಶಿಯವರ ಈ ವಾರದ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ನೀವು ಸಾಧ್ಯವಾದಷ್ಟು ಶಿವನ ಬಗ್ಗೆ ಧ್ಯಾನ ಮಾಡಿ, ಶಿವನ ಒಂದು ಸ್ತುತಿ ಓದಿ, ಸೋಮವಾರ ದಿನ ಶಿವನ ದರ್ಶನ ಮಾಡ್ಕೊಳ್ಳಿ, ಹಾಗೂ ಕ್ಷೀರಾಭಿಷೇಕ ಮಾಡಿಸಿ, ಅಥವಾ ಶಿವನಿಗೆ ಸಂಬಂಧಪಟ್ಟಂಥ ಇನ್ನಿತರ ಸೇವೆಗಳು ಏನಾದರೂ ಇದ್ದರೂ ಮಾಡಿಸಿ. ಇದರಿಂದ ಕುಟುಂಬದ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ವ್ಯವಹಾರಿಕ ಸಮಸ್ಯೆ ಆಗಿರ್ಬೋದು, ಉದ್ಯೋಗದ ಸಮಸ್ಯೆ ಆಗಿರ್ಬೋದು, ಎಲ್ಲವೂ ಆ ಶಿವ ಪರಮಾತ್ಮ ಒಂದೊಂದಾಗಿ ಈ ವಾರ ಬಗೆಹರಿಸ್ತಾನೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಮಕರ ರಾಶಿಯವರ ಪರಿಹಾರ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP Jyotishalaya YouTube ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಾಃ ಸುಖಿನೋ ಭವಂತು.